30 ವರ್ಷದ್ದು ಶ್ರಮೆ ಇದು. ಬಾವೆಕ್ ಬೋರ್ ಹಾಕ್ಸಿವಿ, ಅದಷ್ಟು ದಿನ ನಡೀತು.
ಕರೆಂಟಾ ಅಥವಾ ಡೀಸೆಲ್ಲ?
ಎಲ್ಲ ಕರೆಂಟೇ ಸರ್. ನಾವು ಅವತ್ತಿಗೆ ಇಂಜನ್ ಇಕ್ಕಿದ್ವಿ, ಇಂಜನ್ ನಮ್ಮ ತಾತನ ನಮ್ಮ ಅಪ್ಪನ ಕಾಲದಾಗ ಇಂಜನ್ ಹೊಡಿಯೋದು, ನೀರು ಓಡಿಸ್ತಿದ್ವಿ.
ಅವಾಗೆಲ್ಲ ಡೀಸೆಲ್ ಅಲ್ವಾ? ಇಂಜಿನ್ ಡೀಸೆಲ್ ಇಂಜಿನ್. ನಾನು ನಮ್ಮ ಅಜ್ಜಂದೆಲ್ಲ ಇತ್ತು ಡೀಸೆಲ್. ಅದೇ ಡೀಸೆಲ್ ಹಾಕ್ಬಿಟ್ಟು ಹೊಡಿಯೋದು. ಅವಾಗಲೇ ಡೀಸೆಲ್ ಹಾಕಿ ಅಡಿಕೆ ತೋಟಕ್ಕೆ ನೀರು ಹೊಡಿಸ್ತಾ ಇದ್ರೆ ರೇಟ್ ಇರ್ತಿರ್ಲಿಲ್ವಲ್ಲ ಅಡಿಕೆ ಅವಾಗ?
ಅವತ್ತು ಬರೇ 3000.
3000.
ಅಲ್ಲಿಂದಲೂ ಬೆಳ್ಕೊಂಡ್ ಬಂದಿದ್ವಿ ನಾವು.
ಹಾಂ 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 ಹಾಂ
3ರಿಂದ 8 ಆಯ್ತು, 8ರಿಂದ 15 ಆಯ್ತು, 15ರಿಂದ 25 ಆಯ್ತು, 25ರಿಂದ 38 ಆಯ್ತು, 38ರಿಂದ 48, 48ರಿಂದ 60,
ಹ್ಞೂ ಹ್ಞೂ ಈಗ 1:20 20ಗೆ ಬಂದಿದ್ದೀರಾ.
20. ಹಾಂ,
ತೋಟ ನಿಮ್ದು ಎಷ್ಟು ಎಕರೆ ಇದೆ ಅಡಿಕೆ ತೋಟ ಟೋಟಲ್ ಫುಲ್ಲು?
ಯಾರ್ದು? ನಮ್ಮದು 4 ಎಕರೆ ಇದೆ.
4 ಎಕರೆ. ಓಕೆ, ಇಲ್ಲೊಂದು 4 ವರ್ಷದ್ದು ತೋಟದಲ್ಲಿ ಇದೀವಿ. ಅಕ್ಷಯ ಸಮೃದ್ಧಿ ಗೊಬ್ಬರನೂ ಯೂಸ್ ಮಾಡ್ತಾ ಇದ್ದಾರೆ, ಪ್ಲಸ್ ಕಾಕಡ ಹೂವನ್ನು ಬೆಳೆದಿದ್ದಾರೆ. ಎಷ್ಟು ಅದ್ಭುತವಾಗಿ ಲುಕ್ಕಿಂಗ್ ಆಗಿದೆ ನೋಡ್ಬೋದು. ಫಸ್ಟ್ ವರ್ಷದಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ. 1 kg, 2 kg, 3 kg, 4 kg ನಿಮಗೆ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ನೋಡ್ಬೋದು. ಇವತ್ತು ಸತ್ಯಸಾಯಿ ಜಿಲ್ಲೆಯಲ್ಲಿ ಇದ್ವಿ, ಆಂಧ್ರ ಪ್ರದೇಶದಲ್ಲಿ. ಮಧ್ಯದಲ್ಲಿ ಕಾಕಡನು ಬೆಳೆದಿದ್ದಾರೆ ನೋಡ್ಬೋದು. ಇಲ್ಲಿ ಕಾಕಡ ಬೆಳೆದಿದ್ದಾರೆ, ಇಲ್ಲಿ ಸಾಲ್ ಕೊಟ್ಟಿದ್ದಾರೆ, ಮೈಕ್ ಇದು ಡ್ರಿಪ್ ಸಾಲ್ ಕೊಟ್ಟಿದ್ದಾರೆ, ಮತ್ತೆ ಕಾಕಡ ಬೆಳೆದಿದ್ದಾರೆ, ಮತ್ತೆ ಕಾಕಡ ಬೆಳೆದಿದ್ದಾರೆ. ಈ ಥರ ಬೆಳೆದಿದ್ದಾರೆ. ಎಷ್ಟೊಂದು ಅದ್ಭುತವಾಗಿ ತೋಟ ಇಟ್ಕೊಂಡಿದ್ದಾರೆ. ಒಂದು ಇನ್ಸ್ಪಿರೇಷನ್ ಅಕ್ಷಯ ಸಮೃದ್ಧಿ ಒಂದು ಎಂಟೈರ್ ನಿಮಗೆ ಸತ್ಯಸಾಯಿಯಲ್ಲಿ ಸಾವಿರಾರು ಜನ ಫಾರ್ಮರ್ ಯೂಸ್ ಮಾಡ್ತಾರೆ. ಎಷ್ಟು ಅದ್ಭುತವಾಗಿ ಫಸಲಿದೆ ನೋಡ್ಬೋದು. ಕಾಕಡನೂ ಇದೆ, ಪ್ಲಸ್ ನಿಮಗೆ ಅಡಿಕೆನೂ ಎಷ್ಟು ನೀಟಾಗಿ ತೋಟ ಇಟ್ಕೊಂಡಿದ್ದಾರೆ ನೋಡ್ಬೋದು. ಎಷ್ಟು ಮೃದುವಾಗಿದೆ ಮಣ್ಣು ಎಲ್ಲ.